ಓಕೆ, ಈಗ ಈ ಮರದ ಪಾಚಿನ ನೀವು ಕಿತ್ಕೊಂಡ್ರಿ, ಸೊ ಇದು ಏನಕ್ಕೆ ಏನಕ್ಕೆ ಉಪಯೋಗ ಬರುತ್ತೆ, ಯಾಕೆ ಇದು ನೀವು?
ಸರ್ ಸರ್ ಇದನ್ನು ನಮ್ಮ ಜೀವಮಾನ ಉಪಯೋಗ ಆಗಿ ನಮ್ಮ ಜೀವಮಾನ ಉಪಯೋಗ ಆಗಿ ನಾವು ತಗೋತಾ ಇದ್ದೀವಿ.
ಹ್ಞೂ
ನಾವು ಏನು ನಮ್ಮ ಇದು ಸಮುದಾಯಕ್ಕೆ ಒಳಗಡೆ ಹೋಗಿ ಏನು ಪಟ್ಟ ಕೊಟ್ಟವ್ರೆ, ಅದ್ರ ಒಳಗಡೆ ಹೋಗಿ ಈ ಮರಪಾಚಿ ಅಂತ ಇದು ಇದು ಮರದ ಮರಪಾಚಿ ಮರಪಾಚಿ ಹಾಂ ಅಂದರೆ ನಮ್ಮ ಭಾಷೆಲಿ ನಾವು ಹೂ ಅಂತ ಕರಿತೀವಿ, ಮರ ಹೂ ಅಂತ ಕರಿತೀವಿ.
ಹ್ಞೂ ಮರ ಪಚ್ಚೆ ಪಾಚಿ. ಹಾಂ ಹ್ಞೂ
ಅದನ್ನು ನಾವು ತ ಅದನ್ನ ತೆಗೆದು ನಾವು ಲಾಮ್ಸಿಗೆ ತಗೊಂಡೋಗಿ ಕೊಡ್ತೀವಿ. ಅದರಲ್ಲಿ ಲಾಮ್ಸ್ ಇಂದ ನಮಗೆ ಅದಕ್ಕೆ ಕೆ ಜಿಗೆ ಮುನ್ನೂರು ಹಂಗೆ ನಮಗೆ ವಿತರಣೆ ಮಾಡ್ತಾರೆ.
ಓಕೆ, ಇದು ಹೇಗೆ ಸಿ ಎಲ್ಲೆಲ್ಲಿ ಸಿಗುತ್ತೆ ಇದು?
ಹಾಂ, ಇದು ಕಾಡು ಒಳಗಡೆ ಸಿಗ್ತದೆ ಸರ್. ಇದು ಕಾಡು ಒಳಗಡೆ ಮರದಲ್ಲಿ ಮಾತ್ರ ಸಿಗೋದು ಇದು.
ಹಾಂ, ಗಿಡ ಮರ.
ಹಾಂ, ಮರದಲ್ಲಿ, ಗಿಡದಲ್ಲಿ ಚಿಕ್ಕ ಗಿಡದಲ್ಲಿ ಕಾಡು ಒಳಗಡೆ ಆದರೆ ಇರ್ತವೆ, ಅಂದರೆ ಇಲ್ಲಿಲ್ಲ.
ಓಕೆ, ಸೀಸನಾ ಇದು ಏನಾದರೂ?
ಇಲ್ಲ ಇಲ್ಲ, ಇದಕ್ಕೆ ಸೀಸನ್ ಅಂತ ಏನಿಲ್ಲ ಸರ್, ಯಾವ ಟೈಮಲ್ಲಿ ಬೇಕಾದರೂ ಇರುತ್ತದೆ.
ಹ್ಞೂ
ಅದು ಮಂಜಲ್ಲಿ ಜಾಸ್ತಿ ಬರ್ತದೆ ಅದು ಕೈಯಲ್ಲಿ ಮಂಜು ಈ ಬೆಳೆಯೋ ಟೈಮಲ್ಲಿ ಮಾಮೂಲಿ ಕೈಯಲ್ಲಿ ತೆಗ್ ಹಾಂ, ಬಿಸಿಲಾದರೆ ಆಗಲ್ಲ, ಒಣಗಿಬಿಡುತ್ತೆ ಅದು.
ಕೈಯಲ್ಲಿ ಕಿತ್ಕೊಂಡೇ ಬರುತ್ತೆ, ಒಣಗಿಬಿಡುತ್ತೆ.
ಆಗ ಅದು ನಮ್ಮ ಜೀವಮಾನ ಮಾಡ ಹೌದು ಸರ್, ಕಾಡು ಒಳಗಡೆ ಇದು ನಮ್ಮ ಜೀವಮಾನ ಮಾಡೋಕ್ಕೆ ಒಂದು ಆರ್ಥಿಕ ಆದಾಯ ಇದು.
ಸೊ ಇದು ಕೂಡ ನಿಮ್ಮ ಜೀವನ ಮಾಡೋದಕ್ಕೆ ಒಂದು ಆರ್ಥಿಕ ಆದಾಯ.
ಹಾಗಾಗಿ ಸರ್.
ಓಕೆ ಸರ್, ಒಂದು ನಿಮಿಷ, ಈಗ ಬನ್ನಿ. ಈಗ ನೀವು ಇಲ್ಲಿ ಅಭಿವೃದ್ಧಿ ನಿಗಮದಲ್ಲಿ ಏನಾಗಿರೋದು ಸರ್?
ಇಲ್ಲ, ಇದು ಬೇರೆಯವರು ಸುಬ್ರಹ್ಮಣ್ಯ ಅಂತ ಅಧ್ಯಕ್ಷರಿದ್ದಾರೆ ಲ್ಯಾಂಪ್ಸ್ ಸಹಕಾರ ಸಂಘದಲ್ಲಿ. ಹಿಂದೆ ನಾನು ಇಲ್ಲಿ ಈ ಅಧ್ಯಕ್ಷನೂ ಆಗಿದ್ದೆ ಮತ್ತು ನಮ್ಮ ಲ್ಯಾಂಪ್ ಸಹಕಾರ ಮಹಾಮಂಡಲದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಹನ್ನೆರಡು ವರ್ಷ ಕೆಲಸ ನಿರ್ವಹಿಸಿದ್ದೆ.
ಓಕೆ.
ಇದು ಮರಪಾಚಿ ಎಲ್ಲಿಗೆ ಹೋಗುತ್ತೆ ಅಂತ ನಮಗೂ ಹೇಳಲ್ಲ ಬಯರ್ಸ್ಗಳು, ಭಾರಿ ಸೀಕ್ರೆಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಟೆಂಡರ್ ಹಾಕ್ತೀವಲ್ಲ, ಆ್ಯಕ್ಚುಲಿ ಸ್ಟ್ಯಾಂಡರ್ಡ್ ಬ್ಯಾಗ್ ಮಾಡಿ ದುಬೈ ಕಳಿಸ್ತಾರೆ.
ಹ್ಞೂ ಹಾಂ,
ಮತ್ತು ಇದು ನಾವು ನೋಡಿದ ಮಟ್ಟಿಗೆ ಸಾಂಬಾರು ಪದಾರ್ಥಗಳು ಇದನ್ನು ಹೆಚ್ಚಿನ ಉಪಯೋಗಿಸ್ತಾರೆ.
ಹೌದಾ?
ಸಾಂಬಾರು ಪದಾರ್ಥಕ್ಕೆ ಈಗ ನಮ್ಮ ಈ ಮೆಣಸಿನ್ಕಾಯಿ ಪುಡಿ ಮಾಡಿ ನಾವು ಒಳ್ಳೆಯ ಮಟನ್ ಬಿರಿಯಾನಿಗೆ ಬ್ಯೂಟಿಫುಲ್ ಇದು.
ಹ್ಞೂ
ಪೌಡ್ರ್ ಮಾಡಿ ಅದಕ್ಕೆ ಬೆರಕೆ ಮಾಡಿ ಮಾಡಿದ್ರೆ ಮಟನ್ ಬಿರಿಯಾನಿ ಭಾರಿ ಚೆನ್ನಾಗಾಗುತ್ತೆ.
ಹ್ಞೂ ಇದು
ಹಾಂ, ಬೊಂಬೆ ಬಿರಿಯಾನಿಗೆ
ಹ್ಞೂ, ನಾವು ಟ್ರೈಬಲ್ ಫುಡ್ ಮಾಡಿದ್ವಲ್ಲ, ಬಟ್ ಇವೆಲ್ಲ ಬೆರಕೆ ಮಾಡೇ ಮಾಡೋದು.
ಹ್ಞೂ ಹ್ಞೂ ಹಾಂ, ಎಲ್ಲಿ?
ಇಲ್ಲಿ ಆಹಾರ ಮೇಳದಲ್ಲಿ ಇವೆಲ್ಲ ಬೆರಕೆ ಮಾಡೇ ಮಾಡೋದು.
ಹಾಂ, ಏನು ಮಾಡಿದ್ರಲ್ಲಿ?
ಬಿರಿಯಾನಿ.
ಬಿರಿಯಾನಿ ಬೊಂಬಲ್ಲಿ ಬೇಯಿಸ್ತಕ್ಕಂಥ ಬಿರಿಯಾನಿ.
ಹಾಂ, ಬಂಬು ಬಿರಿಯಾನಿಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ತೀರಲ್ಲಿ?
ಹಾಂ ಹಾಂ ಹ್ಞೂ
ಅದು ಬಿಟ್ಟರೆ ಏನಕ್ಕೆ ಉಪಯೋಗ ಇದೆ ಆಹಾರಕ್ಕೆ ಬಿಟ್ಟರೆ?
ಬೇರೆ ಮೆಡಿಸಿನ್ಸ್ಗೆಲ್ಲ ಹೋಗುತ್ತೆ, ಪೇಂಟ್ಸ್ಗೆ ಹೋಗುತ್ತೆ.
ಹಾಂ ಹಾಂ
ಇಷ್ಟನ್ನು ಮಾತ್ರ ಕೇಳ್ತೀವಿ ಅಷ್ಟೇ.
ಹ್ಞೂ
ಎಲ್ಲ ನೋಡಿ, ನಮ್ಮ ಇಂಡ್ಯಾದಲ್ಲಿ ಇದು ಬಳಕೆ ಕಡಿಮೆ, ಅರಬ್ ರಾಷ್ಟ್ರಗಳಲ್ಲಿ ಇದನ್ನು ಹೆಚ್ಚು ಉಪಯೋಗಿಸ್ತಾರೆ ನೋಡಿ.
ಹ್ಞೂ ಹ್ಞೂ
ಅರಬ್ ರಾಷ್ಟ್ರಗಳು ಹೆಚ್ಚು ಹೋಗ್ತದೆ ಇದೆಲ್ಲ.
ಹ್ಞೂ
ನಮ್ಮ ಈ ಭಾಗದಲ್ಲೆಲ್ಲ ನಮ್ಮ ಈಶಾನ್ಯ ರಾಜ್ಯಗಳಾದಂಥ ಟ್ರೈಬಲ್ ಸ್ಟೇಟ್ಗಳಲ್ಲಿ ಇದಲ್ಲ, ಅದು ಹೆಚ್ಚು ಪಾಚಿ ಬರುತ್ತೆ ಅದೆಲ್ಲ.
ಹ್ಞೂ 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 ಮರದಲ್ಲಿ ಬಡುವಂಥ ಈ ಪಾಚಿ, ಸೊ ಸಾಂಬಾರು ಪದಾರ್ಥ ಅಷ್ಟೇ ಅಲ್ಲದೆ ಅದನ್ನು ಕಮರ್ಷಿಯಲ್ ಕೂಡ ಬೇರೆ ಬೇರೆ ಇದಿದೆ.
ಹ್ಞೂ so commercial paint, note paint sir K G ಮುನ್ನೂರು ರೂಪಾಯಿ ಬರುತ್ತೆ ಸರ್.
ಎಷ್ಟು ಕೆ ಜಿ ಸರ್ ಇದು?
ಈಗ ಲ್ಯಾಂಪ್ ಸೊಸೈಟಿಯವರು ಮುನ್ನೂರು ರೂಪಾಯಿ ತಗೊಳ್ತಾ ಇದ್ದಾರೆ ಈಗ ಅವರು.
ಓಕೆ. ಹಾಂ
ಅವರು ಟೆಂಡರ್ ಮಾಡಿದ ಮೇಲೆ ಅದ್ರ ಮೇಲೆ ಲಾಭ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ, ಟೆಂಡರ್ ಮೇಲೆ ಬರೋದು ಅದು. ಹ್ಞೂ
ಹಾಂ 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 ಹಾಂ.
ಅವರು ಒಂದು ಸಾವಿರ ರೂಪಾಯಿವರೆಗೂ ಕೂಡ ತೊಗೊತಾರೆ ಅದೇನೋ.
ಇಲ್ಲ, ಆ ಸಾವಿರ ರೂಪಾಯಿ ಬಂದರೆ ಇವ್ರಿಗೆ ಇನ್ನೂ ಕೂಲಿ ಜಾಸ್ತಿ ಕೊಡಬೇಕಾಗ್ತದೆ. ಹೌದು, ಯಾಕೆಂದರೆ ಅಲ್ಲಿ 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 ಸಾವಿರ ರೂಪಾಯಿ ಸಿಗುತ್ತೆ ಅಂತಂದು ಇವ್ರಿಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೊಡಬೇಕಾಗ್ತದೆ. ಅಷ್ಟು ಕೊಡಲ್ಲ ಅವರು. ಹ್ಞೂ
ಇದು ಮರದ ಪಾಚಿ ನೀವು ಜೀವನ ಮಾಡೋದಕ್ಕೆ ಇದು ಕೂಡ ಒಂದು ವಸ್ತುಗಳು ಅಲ್ವಾ?
ಹ್ಞೂ ಹೌದು, ಇದು ನೆಲ್ಲಿಕಾಯಿ, ಆಮೇಲೆ ಸೀಗೆಕಾಯಿ, ಮರಪಾಚಿ, ಅಂಟುವಾಳ ಮತ್ತು ಗಮ್ಮು, ದಿಂಡ್ಲು ಮೇಣ ಅಂತ ಬರುತ್ತೆ, ಮೇಣ, ಈ ಥರದ್ದು ಸುಮಾರು ಇಪ್ಪತ್ತೈದು ಐಟಮ್ಗಳು ಫಾರೆಸ್ಟ್ನವರು ನಿಗದಿ ಮಾಡಿದ್ದಾರೆ.
ಈ ಥರ. ಹಾಂ. ಹ್ಞೂ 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 ಓಕೆ.
ಅವನ್ನ ತಗೊಳ್ಳೋಕ್ಕೆ ಅವಕಾಶ ಇದೆ.
ಹ್ಞೂ.
ಅಂದರೆ ಇಲ್ಲಿ ಮಾತ್ರ ಒಂದು ಐದಾರು ಐಟಮ್ಸ್ಗಳು ಬರ್ತವೆ. ಜೇನು ಇವೆಲ್ಲ ತಗೊಳ್ಳೋಕ್ಕೆ ಒಂದು ಐದಾರು ಐಟಮ್ಸ್ ಮಾತ್ರ ಬರ್ತವೆ ಅಷ್ಟೇ. ಅದನ್ನಷ್ಟೇ ಅಂದರೆ ಲೈಫ್ ಜೀವನೋಪಾಯಕ್ಕೋಸ್ಕರ ಇದೊಂದು ಉಪಕಸುಬು ಉಪಕಸುಬು ಹಾಂ, ಇದನ್ನು ತಗೊಂಡು ಅದನ್ನು ಅದನ್ನು ಕಿತ್ಕೊಳ್ತಾ ಇದ್ದಾರೆ.
ಕಸುಬು ಕರೆಕ್ಟ್. ಏನು ತಗೊಂಡು ಜೀವನ ಮಾಡಿ. ಈಗ ಅದನ್ನು ಕೂಡ ಕಿತ್ಕೋತಾ ಇದ್ದಾರೆ.
ಅದು ಆಗಬಾರ್ದು, ಇದು ನಮ್ಮ ಬದುಕಕ್ಕೆ ಬಿಡಿ ಅಂತ ಜೀವನ ಇದ್ರಲ್ಲ ನಮಗಿದೆ.
ಇದು wrightnews.